ಇವಾಗ ನೋಡೋಣ ಅಂತ ಹೋಗ್ತಾ ಇದೀವಿ. ಕೋ ಸಿಸ್ಟರ್ ಆಗಬೇಕು ಬಿಂದು ಅಂದ್ಬಿಟ್ಟು.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ನಮ್ಮ ಮನೆಯ aquariumಗೆ fish ಖರೀದಿ ಮಾಡೋಣ ಅಂದ್ಬಿಟ್ಟು ಒಂದು aquarium ಶಾಪ್ ಹತ್ರ ಬಂದಿದ್ದೀವಿ. hassan ದ KR Puram ಬಡಾವಣೆಯಲ್ಲಿ 7th cross ಅಲ್ಲಿ ಮಸೀದಿ ರೋಡಲ್ಲಿ A1 mutton shop ಅಂತ ಇದೆ. ಅದರ ಪಕ್ಕ ಸುನೀಲ್ ಮೀನು ಪೆಟ್ ಪ್ಲಾನೆಟ್ ಅಂತ ಇದೆ. ಅಪ್ಪುವಿನ ಹೆಸರನ್ನ ಕೂಡ ಈ ಒಂದು ಶಾಪ್ಗೆ ಇಟ್ಟಿರೋದನ್ನ ಸಹ ನೀವು ಗಮನಿಸಿ ನೋಡಬಹುದು. ಸೊ ಇಲ್ಲಿ aquariumಗೆ ಫಿಶ್ಗಳು ತುಂಬಾನೇ reasonable ಬೆಲೆಗೆ ಚೆನ್ನಾಗಿ ಸಿಗುತ್ತೆ ಅಂದ್ಬಿಟ್ಟು ನನ್ನ ಕೋ ಸಿಸ್ಟರ್ ಬಿಂದು ಅವ್ರು ಹೇಳಿದ್ರು. ಸೊ ಹಾಗಾಗಿ ನೋಡೋಣ, ಹಾಗೆ ನಿಮ್ಗೂ ತೋರ್ಸೋಣ ಅಂದ್ಬಿಟ್ಟು ಬಂದಿದ್ದೀನಿ. ಬನ್ನಿ ಸ್ನೇಹಿತರೆ, ಅವಶ್ಯಕತೆ ಇದ್ದವರಿಗೆ ಮೇ ಬಿ ಉಪಯೋಗ ಆಗ್ಬೋದು ಅಂದ್ಬಿಟ್ಟು ಈ ವಿಡಿಯೋನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಿದ್ದೀನಿ.
ಇವಾಗ ನೋಡೋಣ ಅಂತ ಹೋಗ್ತಾ ಇದೀವಿ. ಕೋ ಸಿಸ್ಟರ್ ಆಗಬೇಕು ಬಿಂದು ಅಂದ್ಬಿಟ್ಟು. ಸೊ ಅವರು ತುಂಬ ವರ್ಷಗಳಿಂದ, ಒಂದು 4 ವರ್ಷದಿಂದ aquarium ಅವ್ರು ತೊಗೊಂಡಿರೋದು ಇಲ್ಲೇನೆ. ನಾನು ಆಲ್ರೆಡಿ ತೋರಿಸ್ತೀನಿ ನಿಮಗೆ ಆಮೇಲೆ ನಮ್ಮ ಮನೆಯಲ್ಲಿ ಯಾವ ರೀತಿ ಇದೆ ಅದು aquarium ಅಂದ್ಬಿಟ್ಟು. ಒಂದು 4 ವರ್ಷ ಆಯ್ತಾ ನೀವು ತೊಗೊಂಡು?
4 ವರ್ಷ.
ಎಷ್ಟು ವರ್ಷದಿಂದ ಪರ್ಚೇಸ್ ಮಾಡ್ತಿದ್ದೀರಾ ನೀವು?
4 ವರ್ಷದಿಂದನೂ.
4 ವರ್ಷದಿಂದ. ಈ ಬೇರೆ ಕಡೆ ಎಲ್ಲೂ ತಗೋತಾ ಇಲ್ಲ, ಇಲ್ಲೇನೆ. ಚೆನ್ನಾಗಿರುತ್ತಾ ಎಕ್ಸ್ಪೀರಿಯನ್ಸ್?
ಚೆನ್ನಾಗಿದೆ.
ಬನ್ನಿ ನೋಡೋಣ. ನೋಡಿ, ಬಂದ್ರೆ ಹೊರ್ಗಡೆನೆ ಎಲ್ಲ ಈ ರೀತಿ ಬರ್ಡ್ಸ್ ಎಲ್ಲ ಇಟ್ಬಿಟ್ಟಿದ್ದಾರೆ. ಈ ಕಡೆ ಪಾರಿವಾಳ ಕೂಡ ಸಿಗುತ್ತೆ ಇವ್ರ ಹತ್ರ, ಮತ್ತೆ ಬೆಕ್ಕು, ನಾಯಿ ಈ ಥರದ್ದೆಲ್ಲದೂ ಕೂಡ ಸಿಗುತ್ತಂತೆ. ಈ ರೀತಿ ಅಕ್ವೇರಿಯಮ್ಸ್ ಎಲ್ಲ ಇಟ್ಟಿದ್ದಾರೆ. ನಮ್ಗೆ ಯಾವ್ಯಾವ ಸೈಜ್ ಬೇಕಾಗುತ್ತೆ ಆ ಥರದ್ದನ್ನು ನಾವು ಎಕ್ಸ್ಟ್ರಾ ಹೇಳಿದ್ರು ತರಿಸ್ಕೊಡ್ತಾರೆ ಅನ್ಸುತ್ತೆ. ನೋಡಿ, ಇದು ವಿಶೇಷ ಅನ್ನಿಸ್ತು. ಈ ಥರದ್ದು ನೋಡಿರ್ಲಿಲ್ಲ ನಾನೆಲ್ಲೋ. ಇದೆಲ್ಲ ವಾಲ್ಗೆಲ್ಲ ಹ್ಯಾಂಗಿಂಗ್ ಮಾಡ್ತಾರೆ ನೋಡಿ, ಗೋಡೆಗೆನೆ ಹಾಕ್ಬಿಟ್ಟು ನೀರು ತುಂಬಿಟ್ಟು ಫಿಶಸ್ ಅನ್ನು ಬಿಡೋದು. ಇದು ತುಂಬಾನೇ ಯುನೀಕ್ ಅನ್ನಿಸ್ತು, ಚೆನ್ನಾಗಿದೆ. ಈ ರೀತಿ ಇದೆ ಎಲ್ಲ. ಎಲ್ಲ aquarium ರಿಲೇಟೆಡ್, ಅದು ಸ್ಟೋನ್ಸು ಆ ಥರದ್ದೆಲ್ಲ ಇಟ್ಟಿದ್ದಾರೆ ಇಲ್ಲಿ. ಅವ್ರು ಓನ್ ಯೂಸಿಗೆ ಇಟ್ಕೊಂಡಿರೋ ಫಿಶಸ್ ಈ ಕಡೆನೂ ನೋಡ್ತಿರ್ಬೋದು. ಅವ್ರ ಇನ್ಫಾರ್ಮೇಶನ್ ನಾನು ಕೊಡೋದಕ್ಕಿಂತ ಶಾಪ್ ಅವ್ರು ಕೊಟ್ರೆ ಒಳ್ಳೇದು. ಸೊ ಓನರ್ ಮಾತಾಡ್ಸೋಣ ಇವಾಗ. ಸರ್, ನಿಮ್ಮ ಹೆಸರೇನು?
ಸುನಿಲ್ ಅಂತ.
ಎಷ್ಟು ವರ್ಷದಿಂದ ಇದೆ ಸರ್ ಈ aquarium?
ನಾವೊಂದು 15 ವರ್ಷದಿಂದ ಮಾಡ್ತಾ ಇದ್ದೀವಿ.
ಓಕೆ, ನಮ್ಮ ಬಿಂದು ಅವ್ರು ಹೇಳಿದ್ರು ಈ ಶಾಪಲ್ಲಿ ನಾವು ತಗೋತಿದೀವಿ ಅಂದ್ಬಿಟ್ಟು. ಸೊ ಹಾಗಾಗಿ ಬಂದಿದ್ದೀನಿ ತೋರ್ಸೋಣ ಅಂದ್ಬಿಟ್ಟು. ಸ್ವಲ್ಪ ಯಾವ ಥರ fish ಸಿಗುತ್ತೆ ಮತ್ತು ಯಾವ ರೀತಿ ಪ್ರೈಸಸ್ಸು ಅದೆಲ್ಲ ಹೇಗಿರುತ್ತೆ ಅದ್ರ ಬಗ್ಗೆ ಎಲ್ಲ ಆಡಿಯನ್ಸಿಗೆ ಒಂದು ಸ್ವಲ್ಪ ತಿಳಿಸ್ಕೊಡಿ ಸರ್.
ತಿಳಿಸಿ ಮೇಡಮ್. ನೀವು ಈ fish ಬಂದ್ಬಿಟ್ಟು ಫ್ಲ್ಯಾಟ್ ಅಂತ ಬರುತ್ತೆ.
ಓಕೆ
ಇದೆಲ್ಲ ನಿಮಗೆ 20 ರುಪೀಸ್ ಪೇರ್ ಇರುತ್ತೆ.
ಓಕೆ ಓಕೆ
ಇದು ಅಷ್ಟೇ 20, 30 ಆ ರೇಂಜಲ್ಲಿ ಇರುತ್ತೆ. ಇದೆಲ್ಲ 50 ರುಪೀಸ್ ಇರುತ್ತೆ, 40 ರುಪೀಸ್ ಇರುತ್ತೆ.
ಹಾಂ
ಇದು ಗಪ್ಪೀಸ್ ಅಂತ. ಇದು ಬಂದ್ಬಿಟ್ಟು ಆಸ್ಕರ್ fish ಬ್ರೀಡ್ ಮರಿ, ಆಸ್ಕರ್ fish ಮರಿ.
ಹಾಂ ಯಾವುದು ಅದಾ? ಓಕೆ. ಹಾಂ ಹಾಂ
ಅದಾದ್ಮೇಲೆ ಇದು ಬಂದ್ಬಿಟ್ಟು ಟೈಗರ್ fish ಅಂತ, ಗ್ರೀನ್ ಟೈಗರ್ ಅಂತ ಬರುತ್ತೆ. ಇದೊಂದು ಸ್ವಲ್ಪ ಸ್ಪೆಷಲ್ ಇರುತ್ತೆ.
ಓಕೆ
ಅದು ಬಿಟ್ಟರೆ ಇದು ಟೆಟ್ರಾ ಇದೆ, ವಿಡೋ ಟೆಟ್ರಾ ಇದೆ.
ಓಕೆ
ಅದರಲ್ಲಿ ನಿಮಗೆ ಸುಮಾರು ಥರದ್ದು ಬರುತ್ತೆ, ಕಲರ್ ಕಲರ್ ಫಿಶ್ಗಳೆಲ್ಲ ಬರುತ್ತೆ.
ಓಕೆ ಓಕೆ.
ಅದನ್ನು ನಾವು ಇದು ಇದು ಬಂದ್ಬಿಟ್ಟು ರೋದಿ ಬರ್ಡ್ ಅಂತ, ಇದು 30 ರುಪೀಸ್ ಪೇರ್ ಅಂತ ಮಾಡ್ತೀವಿ.
ಓಕೆ. ಓಕೆ.
ಇದು ಅಷ್ಟೇ 30 ರುಪೀಸ್ ಪೇರ್ ಅಂತ ಮಾಡ್ತೀವಿ. ಇದು ಗೊರಾಮಿ ಅಂತ.
ಓಕೆ.
ಗೊರಾಮಿ ಅಂತ ಫಿಶ್.
ಕೆಳಗಡೆ ಯಾವುದು ಇಲ್ವಲ್ಲ?
ಕೆಳಗಡೆ ಇಲ್ಲ, ಅದು ಸ್ಟೋರೇಜ್ ಟ್ಯಾಂಕ್ ಅಂತ ಮಾಡ್ತೀವಿ.
ಓಕೆ, ಇದು ಮಾಮೂಲಿ ಇರುತ್ತಲ್ಲ ಎಲ್ಲ ಕಡೆ.
ಇದು ಇಲ್ಲ, ಇದು ಗೋಲ್ಡ್, ಅದರಲ್ಲಿ ವೆರಂಡಾ ಗೋಲ್ಡ್.
ಹಾಂ. ಹ್ಞೂ ಹ್ಞೂ.
ಇದು ರೆಡ್ ಕ್ಯಾಪ್ ಅಂತ ಹೇಳ್ತೀವಿ, ರೆಡ್ ಕ್ಯಾಪ್ ವೆರಂಡಾ ಅಂತೀವಿ. ಇದು ಮಾಮೂಲಿ ವೆರಂಡಾ ಗೋಲ್ಡ್ ಅಂತ ಹೇಳ್ತೀವಿ.
ರೇಟ್ಸ್ ಎಲ್ಲ ಸರ್ ಇದು
ರೇಟ್ಸ್ ಇದು 250ಯಿಂದ 300 ತನಕ
ಪೇರಾ? ಓಕೆ.
ಅದೇ ಸ್ಪೆಷಲ್ ಇರುತ್ತೆ.
ಓಕೆ.
ಗೋಲ್ಡ್ ಆದರೆ ಮಾಮೂಲಿ ನಿಮ್ಗೊಂದು 100 ರುಪೀಸಿಂದ 80 ರುಪೀಸಿಂದ 100 ಇರುತ್ತೆ.
ಓಕೆ.
ಇದು ವೆರಂಡಾ ಅಂತ ಇರುತ್ತೆ.
ಓಕೆ.
ವೆರಂಡಾ ಆದರೆ ಒಂದು ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ಇದು ಕೊಯ್ ಕಾರ್ಪ್ ಅಂತ, ಕಾರ್ಪ್ ಅಂತ.
ಇದು ಸರ್? ಓಕೆ.
ಇದೆಲ್ಲ ನಿಮಗೆ 200 250 ರುಪೀಸ್ ಪೇರ್ ಇರುತ್ತೆ.
ಓಕೆ.
ಆಮೇಲೆ ಇದು ನೀವು ನೋಡ್ಬೋದು ಮೌಲಿಸ್ ಅಂತ, ಇದು ಎಲ್ಲ ಕಡೆನೂ ಸಿಗುತ್ತೆ.
ಹಾಂ. ಹ್ಞೂ.
ಬೌಲಿಗೆ fish ಇದು ಮಾಡ್ತಾರೆ, ಬೌಲಿಗೆಲ್ಲ ಹಾಕೋಂಥ ಫಿಶ್ಗಳು.
ಓಕೆ ಓಕೆ. ಇದಾ? ಇದು ಸರ್ ರೇಟು?
ಇದೆಲ್ಲ ನಿಮಗೆ 30 ರುಪೀಸ್ ಪೇರ್.
ಹೌದಾ? Okay okay.
ಇದು ಆಸ್ಕರ್ ಅಂತ, ಈಗ ಅಲ್ಲಿ ಮರಿ ನೋಡಿದ್ರಲ್ಲ ಅದರದ್ದು ದೊಡ್ಡದು.
ಓಕೆ. ಹ್ಞೂ. ಓಕೆ.
ಇದು ಬಂದ್ಬಿಟ್ಟು ನಿಮಗೆ 500 ರುಪೀಸ್ ಪೇರ್ ಇರುತ್ತೆ.
ಓಕೆ.
ಪೇರ್ 500 ರುಪೀಸ್ ಇರುತ್ತೆ.
ಓಕೆ, ಕಾಸ್ಟ್ಲಿ ಅನ್ಸುತ್ತೆ ಸ್ವಲ್ಪ ಇದು.
ಇದೊಂದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಇನ್ನೂ ಕಾಸ್ಟ್ಲಿ ಫಿಶಸ್ ಬರುತ್ತೆ, ಫ್ಲವರಾನ್ ಎಲ್ಲ ಒಳ್ಳೊಳ್ಳೆ ಫ್ಲವರಾನ್ ಎಲ್ಲ ಬರುತ್ತೆ, ಅದೆಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ.
ಓಕೆ. ಓಕೆ. ಓಕೆ, ಇಲ್ಲೂ ಇದೆ ಸರ್.
ಅದು ಲೋಕಲ್ ಫ್ಲವರಾನ್ ಅಂತ ಹೇಳ್ತೀವಿ, ಅದೆಲ್ಲ ಕಮ್ಮಿ ರೇಟ್.
ಓಕೆ. ಓಕೆ, ಅಲ್ಲೊಂದು ಇದೆ.
ಇಲ್ಲಿ ಈ ಫಿಶಸ್ಸು, ಇದು ಕೋಯಿ ಕಾರ್ಪ್ ಅಂತ, ಕಾರ್ಪ್ ಇದು ಅಷ್ಟೇ ಕೋಯಿ ಕಾರ್ಪ್ ಅಂತ.
ಹಾಂ. ಓಕೆ.
ಅದರಲ್ಲೇ ಸ್ಮಾಲ್ ಸೈಜ್, ಇದರಲ್ಲೇ ಸ್ಮಾಲ್ ಸೈಜ್.
ಓಕೆ
ಇದೆಲ್ಲ ನಿಮ್ಗೊಂದು 100 ರುಪೀಸ್ ಪೇರ್ ಇರುತ್ತೆ. ಇದು ಏಂಜಲ್ ಅಂತ ನಿಮಗೆ 120 ರುಪೀಸ್ ಪೇರ್ ಇರುತ್ತೆ.
ಸರ್, ಇದು? ಓಕೆ.
ಪೇರಿಗೆ ಇದು ಗೋಲ್ಡ್, ಇದು ನಿಮಗೆ 100 ರುಪೀಸ್ ಪೇರ್.
ಇದು ಸರ್ ಇದು? ಹಾಂ ಹಾಂ ಹಾಂ.
ಅದೇ 80 ರುಪೀಸ್, 80 ರುಪೀಸಿಂದ 100 ರುಪೀಸ್ ಪೇರ್ ಇರುತ್ತೆ.
ಅದೇ ಆಗಲೇ ಅಲ್ಲಿ ಹೇಳಿದ್ರಲ್ಲ ಅದು. ಓಕೆ ಸರ್, ಇದು ಬ್ಲ್ಯಾಕ್?
ಯಾವುದು? ಅದು ಬ್ಲ್ಯಾಕ್ ಮೋರ್ ಅಂತ ಹೇಳ್ತೀವಿ.
ಹಾಂ ಹಾಂ.
ಅದಕ್ಕೆ ನಿಮ್ಗೂ ಅದು 100 ರುಪೀಸ್ ಪೇರ್ ಇರುತ್ತೆ.
ಓಕೆ.
ಅದು ಗೋಲ್ಡಲ್ಲೇ ಇನ್ನೊಂದು ಸ್ಪೆಷಲ್.
ಓಕೆ, ಇಲ್ಲೂ ಇದೆ ಅನಿಸುತ್ತೆ. ಹಾಂ, ಇದೆಯಲ್ಲ.
ಹೌದು, ಅದು ಕಾರ್ಪಲ್ಲಿ ಇನ್ನೊಂದು ಥರದ್ದು. ಅದು ನಿಮಗೆ ಅಂಡರ್ ವಾಟರ್ ಇದೆಲ್ಲ ಮಾಡ್ತಾರೆ ನೋಡಿ, ಆಗಾಗ ಒಳಗಡೆ ಬಿಡೋಂಥದ್ದು ಕಾರ್ಪ್ಗಳು, ಅದಕ್ಕೆ ಸ್ಪೆಷಲ್ ಅದು.
ಹಾಂ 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 ಹಾಂ. ಓಕೆ. ಹಾಂ ಹಾಂ. ಓಕೆ. ಹಾಂ
ಅದ ಮೇಲೆ ನೋಡಿದ್ರೆ ಮಾತ್ರ ಅದ್ರದ್ದು ಕಲರ್ಗಳೆಲ್ಲ ಕಾಣಿಸುತ್ತೆ.
ಹಾಂ, ಚೆನ್ನಾಗಿದೆ ನೋಡೋಕ್ಕೊಂಥರ ಅಲ್ವಾ?
ಶಕರ್ ಕ್ಯಾಟ್, ಶಕರ್ ಕ್ಯಾಟ್ ಅಂತ
ಹಾಂ
ದೊಡ್ಡದಿದೆಯಲ್ಲ ಅದೇ ತೋರಿಸ್ತೀನಿ.
ಇರುತ್ತೆ.
ಹಾಂ. Okay okay.
ಇದೆಲ್ಲ ಚಿಕ್ಕ ಮರಿ ಇದು.
ಓಕೆ.
ಅದು SK gold ಅಂತ ಹೇಳ್ತೀವಿ.
Okay.
SK gold ಅಂತ ಗೋಲ್ಡಲ್ಲೇ ಇನ್ನೊಂದು ಬ್ರೀಡು, ಅದು Mixing ಇದಿರುತ್ತೆ ಬ್ರೀಡು, ಅದಕ್ಕೆ SK gold ಅಂತ ಹೇಳ್ತೀವಿ.
Okay. Okay. Okay sir, ಇವು ಹೇಳಿ.
ಅದು ಈಲ್ fish ಅಂತ ಹೇಳ್ತೀವಿ.
ಹಾಂ.
ಅದು ಒಂಥರ ನೋಡಕ್ಕೆ ಒಂಥರ ಹಾವು ಥರನೇ ಇರುತ್ತೆ ಅದು fish.
ಓಕೆ, ಅದು ಫಿಶ್ಶು. ಬಟ್ ಸರ್ ರಿಯಲಿ ಹಾವು ಅನ್ನಿಸ್ತಾ ಇದೆಯಲ್ಲ ಸರ್?
ಅದೇ ಇಲ್ಲ, ರಿಯಲ್ಲೇ ಹಾವು ಟೈಪೇ ಇರುತ್ತೆ, ಆದರೆ ಏನು ಮಾಡಲ್ಲ, ಯಾರಿಗೂ ಏನು ಮಾಡಲ್ಲ. ಕೈಲಿ ಹಿಡಿಬೋದು, ಮುಟ್ಬೋದು, ಏನು ಸಮಸ್ಯೆ ಇಲ್ಲ.
ಓಕೆ. ಹೌದಾ?
ನೀರಿಂದ ಹೊರಗಡೆ ಬರಲ್ಲ.
ಒಟ್ನಲ್ಲಿ ಟೋಟಲಿ ಅದು ಫಿಶ್ನಾ?
ಹೊರಗಡೆ ಬರಲ್ಲ, ಹೊರಗಡೆ ಬರಲ್ಲ.
ಓಕೆ.
ಅದು ಫಿಶ್ಗಳ ಜೊತೆನೇ ಆಟ ಆಡ್ಕೊಂಡಿರುತ್ತೆ. ಆದರೆ ಫಿಶ್ಗಳನ್ನ ಜಾಸ್ತಿ ಆಟ ಆಡಿಸುತ್ತೆ.
ಓಕೆ.
fish ಏನು ತಿನ್ನೋದು ಆ ಥರ ಏನು ಮಾಡಲ್ವಾ?
ತಿನ್ನಲ್ಲ ತಿನ್ನಲ್ಲ ತಿನ್ನಲ್ಲ, ಫಿಶ್ನೇನು ಅಟ್ಯಾಕ್ ಮಾಡಲ್ಲ.
ಓಕೆ, ಎಷ್ಟು ಸರ್ ಅದು ರೈಟು?
ಅದು ನಿಮ್ಗೊಂದು 200 ರುಪೀಸ್ ಪೀಸ್ ಇದೆ.
ಹೌದಾ? ಓಕೆ ಓಕೆ ಸರ್, ಇದನ್ನ ಹೇಳ್ಬಿಡಿ.
ಇದು ಶಕ್ಕರ್ ಕ್ಯಾಟ್ ಅಂತ, ಅದು ದೊಡ್ಡದು, ಅದು ಅಂಗಡಿಲೇ ದೊಡ್ಡದಾಗಿರುತ್ತೆ.
ಓಕೆ, ಹೌದಾ?
ಅದು ಹಂಗೆ ಬಿಟ್ಟಿದ್ದೀವಿ ಚೆನ್ನಾಗಿ, ಕೊಟ್ಟಿಲ್ಲ.
ಯಾರಿಗೂ ಕೊಟ್ಟಿಲ್ವಾ? ಓಕೆ ಸರ್, ಇದಲ್ದಲೆ ಇನ್ನು ಯಾವ್ಯಾವ ಥರದ್ದೆಲ್ಲ ಬೇರೆ ರೀತಿದು fish ನೀವು ಆರ್ಡರ್ ಕೊಟ್ಟರೆ ತರಿಸ್ಕೊಡ್ತೀರಾ, ಅದ್ರ ಬಗ್ಗೆ ಹೇಳ್ಬೋದಾ?
ತರಿಸ್ಕೊಡ್ತೀವಿ ಎಲ್ಲ ಥರ ಫಿಶಸ್ಸು, ಆರವನ ಇರ್ಬೋದು, ಫ್ಲೋರಾನ್ ಇರ್ಬೋದು, ಇನ್ನೂ ಸುಮಾರು ಥರ ಫಿಶಸ್ಗಳು ಬರುತ್ತೆ.
ಓಕೆ ಓಕೆ
ಚಿಲ್ಲಿ ಆಸ್ಕರ್ ಅಂತ, ಚಿಲ್ಲಿ ರೆಡ್ ಆಸ್ಕರ್ ಅಂತ ಬರುತ್ತೆ.
ಓಕೆ.
ಅವೆಲ್ಲ ನಾವು ಆರ್ಡರ್ ಬೇಸೇ ತರಿಸ್ತೀವಿ.
ಅಲ್ಲ, ಕ್ಯಾಟು ಆ ಥರದ್ದು ಏನಾದ್ರು ಡಾಗ್ಸ್ ಪೆಟ್ಸ್ ಎಲ್ಲ?
ಎಲ್ಲ ಸಿಗುತ್ತೆ. ಪರ್ಷಿಯನ್ ಕ್ಯಾಟ್, ಪರ್ಷಿಯನ್ಸ್ ಕ್ಯಾಟ್ಗಳು ಸಿಗುತ್ತೆ ಅವೈಲಬಲ್, ಎಲ್ಲ ಕ್ಯಾಟ್ಸ್ಗಳೆಲ್ಲ ಅವೈಲಬಲ್ ಇದೆ
ಹಾಂ, ಅದೆಲ್ಲ ಏನು ರೇಂಜಿಂದ ಶುರುವಾಗುತ್ತೆ ಸರ್ ಜನಕ್ಕೆ ರೇಟು?
ಮೇಡಮ್. ಅದು ನಿಮಗೆ 3000ಇಂದ ಸ್ಟಾರ್ಟ್ ಆಗುತ್ತೆ, ಅಪ್ ಟು ನಿಮಗೆ 30,000ವರೆಗೂ ಕ್ಯಾಟೇ ಇರುತ್ತೆ.
ಹೌದಾ? ಹಾಂ, ಓಕೆ ಓಕೆ. ಈ ಡಾಗ್ಸು ಇದು ಅದೆಲ್ಲ?
ಡಾಗ್ಸು ಅಷ್ಟೇ, ನಿಮಗೊಂದು 3000ಇಂದ ಸ್ಟಾರ್ಟ್ ಆದರೆ ಡಾಗ್ಸ್ಗಳಲ್ಲಿ ಅದರಲ್ಲೂ ಸುಮಾರು ಥರ ಕ್ಯಾಟಗರಿ ಇರುತ್ತೆ.
ಹಾಂ, ಓಕೆ
ಈಗ ಮಾಮೂಲಿ ಕ್ಯಾಟಗರಿ ಅಂದರೆ ನಮಗೊಂದು ಸಣ್ಣ ಬ್ರೀಡ್ ಅಂದರೆ ನಿಮಗೆ ಡ್ಯಾಶ್ ಆ್ಯಂಡ್ ಡ್ಯಾಶ್ ನೋಡ್ಬೋದು. ಡ್ಯಾಶ್ ಆ್ಯಂಡ್ ಡ್ಯಾಶ್ ಎಲ್ಲ ನಿಮಗೆ ಒಂದು 3, 3.5 ಆ ರೇಂಜಲ್ಲಿರುತ್ತೆ.
ಓಕೆ ಓಕೆ. ಮತ್ತು ಬೇರೆ ಬೇರೆ ಮುದೋಳದ್ವರೆಗೂ ಆ ಥರದ್ದೆಲ್ಲ ಅದೇ ಬೇಕು ಅಂದರೆ?
ಮುದಳೆಲ್ಲ ಸಿಗುತ್ತೆ ಮೇಡಮ್, ಸಿಗುತ್ತೆ. ಅದೆಲ್ಲ ನಿಮಗೊಂದು 8 to 12,000 ತನಕ ಆಗುತ್ತೆ.
ಓಕೆ, ಒಟ್ಟಿನಲ್ಲಿ ಎಲ್ಲ ಥರದ್ದನ್ನು.
ಬ್ರೀಡ್ ಎಲ್ಲ ಆಲ್ ಬ್ರೀಡ್ ನಮಗೆ ಈ ಥರ ಬ್ರೀಡ್ ಸಿಗಲ್ಲ ಅಂತ ಇಲ್ಲ, ಎಲ್ಲ ಬ್ರೀಡನ್ನು ತರಿಸ್ತೀವಿ.
ಓಕೆ, ಓ ಓ. ಆಮೇಲೆ ಇದು ಲವ್ ಬರ್ಡ್ಸು ಆ ಥರದ್ದೆಲ್ಲ?
ಲವ್ ಬರ್ಡ್ಸು ನಿಮಗೆ ಅದರಲ್ಲಿ ಕಾಕ್ಟೈಲ್ಸ್ ಇರುತ್ತೆ, ಇನ್ನು ಆಫ್ರಿಕನ್ ಬರ್ಡ್ಸ್ ಇರುತ್ತೆ, ಕಾಕ್ಟೈಲ್ಸು, ಆಫ್ರಿಕನ್ ಬರ್ಡ್ಸು, ಇನ್ನೂ ಸುಮಾರು ಥರದ್ದು ಬರ್ಡ್ಸ್ಗಳೆಲ್ಲ ಬರುತ್ತೆ.
ಓಕೆ, ಹಾಂ ಹಾಂ, ಓಕೆ.
ಆ ಬರ್ಡ್ಸ್ಗಳ ಯಾವ್ದು ಕೇಳಿದ್ರು ತರಿಸ್ಕೊಡ್ತೀವಿ.
ಆಮೇಲೆ ಎಷ್ಟು ವರ್ಷ ಆಯಿತು ಸರ್ ನೀವು ಈ ಶಾಪನ್ನು ಮಾಡಿ?
15 ವರ್ಷ ಆಯ್ತು.
ಒಳ್ಳೆ ಕಸ್ಟಮರ್ ರಿಲೇಷನ್ಶಿಪ್ ಚೆನ್ನಾಗಿದೆಯಾ?
ಕಸ್ಟಮರ್ಸ್ ಎಲ್ಲ ರಿಲೇಷನ್ಶಿಪ್ ಎಲ್ಲ ಚೆನ್ನಾಗಿದೆ, ಹಂಗಾಗಿ ನಮಗೆ ಏನು ತೊಂದರೆ ಇಲ್ಲ, ಬಿಸ್ನೆಸ್ಸಿಗೆ ಏನು ತೊಂದರೆ ಇಲ್ಲ, ಕ್ಲೀನಾಗಿ ಬಿಸ್ನೆಸ್ ಆಗುತ್ತೆ.
ಓಕೆ ಓಕೆ ಓಕೆ. ಅಂದರೆ ವೀಕ್ಲಿ ವೀಕ್ಲಿ ಮಾಲ್ ಬರುತ್ತಾ ಯಾವ ರೀತಿ?
ವೀಕ್ಲಿ 3 ಟೈಮ್ಸ್ ಮಾಲ್ ತರಿಸ್ತೀವಿ ನಾವು.
ಓಕೆ, ಅಷ್ಟು ಸೇಲ್ ಆಗುತ್ತೆ ನಿಮಗೆ?
ಸೇಲ್ ಆಗುತ್ತೆ, ಸೇಲ್ ಆಗುತ್ತೆ.
ಓಕೆ. ಆಮೇಲೆ ಸರ್ ಇನ್ನೊಂದೇನು ಅಂತ ಅಂದರೆ, ಇದೆಲ್ಲ ಎಲ್ಲಿಂದ ತರಿಸೋದು ನೀವು ಫಿಶಸ್?
ಚೆನ್ನೈಯಿಂದ ಮೇಡಮ್, ಚೆನ್ನೈಯಿಂದ ಬರುತ್ತೆ.
ಚೆನ್ನೈಯಿಂದ? ಹ್ಞೂ.
ಇನ್ನೊಬ್ರು ನಮಗೆ ಹೋಲ್ಸೇಲ್ ಡೀಲರ್ ಇದ್ದಾರೆ, ಅವ್ರಿಗೆ ಬಂದ್ಬಿಟ್ಟು ಅವ್ರ ಮುಖಾಂತರ ನಮಗೆ ಬರುತ್ತೆ.
Okay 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 sir, thank you, ಒಳ್ಳೆ ಮಾಹಿತಿಯನ್ನು ಕೊಟ್ರಿ.
Okay madam, thank you.
Thank you sir. Sir, aquarium ಎಲ್ಲ ಏನೆಲ್ಲ ಯಾವ ಥರ ಸಿಗುತ್ತೆ ವೆರೈಟೀಸ್, ಅದ್ರ ಬಗ್ಗೆ ಹೇಳ್ಬೋದಾ?
ವೆರೈಟೀಸ್ aquariums ನಿಮಗೆ ಸುಮಾರು ಥರ ವೆರೈಟೀಸ್ ಬರುತ್ತೆ.
ಓಕೆ.
ವಿತೌಟ್ ಮೇಂಟೆನೆನ್ಸ್ ಇರುತ್ತೆ, ವಿತ್ ಮೇಂಟೆನೆನ್ಸ್ ಇರುತ್ತೆ, ಮತ್ತು ಪ್ಲ್ಯಾಂಟೆಡ್ ಅಕ್ವೇರಿಯಮ್ಸ್ ಇರುತ್ತೆ.
ಹ್ಞೂ
ಪ್ಲ್ಯಾಂಟೆಡ್ ಅಂದರೆ ಎಲ್ಲ ಬೆಟ್ಟ ಗುಡ್ಡ ಎಲ್ಲ ಮಾಡಿ ಪ್ಲ್ಯಾಂಟೆಡ್ ಅಕ್ವೇರಿಯಮ್ಸ್ ಅದಿರುತ್ತೆ.
ಓಕೆ.
ಅದೆಲ್ಲ ವೆರೈಟಿ ವೆರೈಟೀಸ್ ಇರುತ್ತೆ. ಅದು ಯಾವ ವೆರೈಟೀಸ್ ಕೇಳಿದ್ರು ನಾವು ಅದಕ್ಕೆ ತಕ್ಕನಾಗೆ ಮಾಡ್ಕೊಡ್ತೀವಿ.
ಹ್ಞೂ. ದೊಡ್ಡ ದೊಡ್ಡದೆಲ್ಲ ತರಿಸ್ಕೊಡ್ತೀರಾ?
ದೊಡ್ಡ ದೊಡ್ಡದೆಲ್ಲ ತರಿಸ್ಕೊಡ್ತೀವಿ. ಹೆಚ್ಚು ಕಮ್ಮಿ ನಾವೊಂದು ನಾವಾಗಲೇ ರೆಡಿ ಮಾಡಿರೋಂಥ ಅಕ್ವೇರಿಯಮ್ಮೇ 3 ಲಕ್ಷ 4 ಲಕ್ಷದ್ದೆಲ್ಲ aquarium, ದೊಡ್ಡ ದೊಡ್ಡ ಅಕ್ವೇರಿಯಮ್ಗಳು ಮಾಡಿದ್ವಿ.
ಓ, ಆ ಥರದ್ದೆಲ್ಲ ಡಿಸೈನ್ಸ್ ಮಾಡಿದ್ದೀರಾ?
ಆ ಥರ ಎಲ್ಲ ಮಾಡಿದ್ದೀವಿ, ಡಿಸೈನ್ಸ್ ಎಲ್ಲ ಮಾಡಿದ್ದೀವಿ, ಕೊಟ್ಟಿದ್ದೀವಿ.
Okay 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 okay
ಒಂದು Chikkamagaluru ಕೊಟ್ಟಿದ್ದೀವಿ, ಇನ್ನೊಂದು ಬೇಲೂರಿಗೊಂದು ಕೊಟ್ಟಿದ್ದೀವಿ, ಇನ್ನೊಂದು ಈ ಕಡೆ ಕೊಡಗು ಸೈಡಿಗೆ ಒಂದು ಕೊಟ್ಟಿದ್ದೀವಿ.
okay okay okay.
ಆಮೇಲೆ ಈ ಥರದ್ದೆಲ್ಲ ಎಷ್ಟಾಗುತ್ತೆ ಸರ್? ಈ ಥರದ್ದೆಲ್ಲ ಪುಟ್ಟದೆಲ್ಲ?
ಈ ಥರದೆಲ್ಲ ಮಾಮೂಲಿ ನಿಮ್ಗೆ ಒಂದು 150 ರುಪೀಸು ಅವರೇಜ್, ಒಂದು 50 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ, ನಿಮ್ಗೊಂದು 300 400 ಗಂಟೆ.
ಓಕೆ ಓಕೆ ಸರ್, ಇದು ಎಷ್ಟು ಆಗ್ಬೋದು? ಇದೊಂದು ಎಷ್ಟು ಅಡಿ ಇದು?
ಅದೇನೊಂದು ಇದು ಬರೀ ಒಂದು 12 ಇಂಚಸ್ ಅಷ್ಟೇ, 1 ಫೀಟ್ ಬರುತ್ತೆ ಅಷ್ಟೇ, 1 ಫೀಟ್ ಒಂದು 6 ಇಂಚಸ್ ಹಿಂಗೆ ಇಡ್ತಿರುತ್ತೆ.
ಎಷ್ಟು ಓಕೆ ಓಕೆ ಹಾಂ
ಅದೆಲ್ಲ ನಿಮಗೆ ಏನೊಂದು 600 ರುಪೀಸ್ ಆಗುತ್ತೆ.
ಓಕೆ. ಇದನ್ನು ಫೈನಲಾಗಿ ಸೆಟ್ ಮಾಡ್ಕೊತೀವಿ ಅಂತಂದರೆ ಎಷ್ಟು ಇನ್ವೆಸ್ಟ್ ಮಾಡ್ತೀವಿ ಅಂದರೆ?
ಸೆಟ್ ಮಾಡ್ಕೊತೀನಿ ಅಂದರೆ ಹೆಚ್ಚು ಕಮ್ಮಿ ಒಂದು 1000 ರುಪೀಸ್ ಒಳಗಾಗುತ್ತೆ.
ಹೌದಾ?
1000 ರುಪೀಸ್.
ಓಕೆ, reasonable ಇದೆ ಆಲ್ಮೋಸ್ಟ್ ರೇಟ್ ಎಲ್ಲ. ಕೆಲವ್ರಿಗೆಲ್ಲ ಪ್ರೈಸ್ ಎಲ್ಲ ಹೆಂಗೆ ಅಂದ್ಬಿಟ್ಟು ಇದಿರುತ್ತಲ್ಲ.
ವಿತೌಟ್ ಮೇಂಟೆನೆನ್ಸ್ ಅಕ್ವೇರಿಯಮ್ಸು ಬರುತ್ತೆ.
ಓಕೆ
ವಿತೌಟ್ ಮೇಂಟೆನೆನ್ಸ್ ಅಂದರೆ ನಿಮ್ದೇನು ಮೇಂಟೆನೆನ್ಸ್ ಇರಲ್ಲ. ಒಂದು 6 ಮಂತಿಗೆ ಒಂದು ಸತಿ ನೀರು ಚೇಂಜ್ ಮಾಡೋದೊಂದಿರುತ್ತೆ ಅಷ್ಟೇ.
ಓಕೆ ಹಾಂ ಹಾಂ
ಅದೆಲ್ಲ ಸಮ್ ಟ್ಯಾಂಕ್ ಅಂತ ಬರುತ್ತೆ. ಅದೆಲ್ಲ ಒಂದು 50,000 ಅವರೇಜ್, ಒಂದು 35,000ರಿಂದ 50,000ವರೆಗೂ ಇರುತ್ತೆ. ಮೋಲ್ಡಿಂಗ್ ಅದೆಲ್ಲ ಚೈನಾ ಮೇಡ್ ಇರುತ್ತೆ, ಚೆನ್ನಾಗಿರುತ್ತೆ ಅದು.
ಓಕೆ. ಫಿಶ್ನ ಹಿಡಿತಾ ಇದ್ದಾರೆ ನೋಡಿ, ಅದನ್ನು ನಿಮಗೆ ತೋರಿಸ್ಬಿಟ್ಟಿದೆ ನೋಡಿ. ಪರ್ಟಿಕ್ಯುಲರ್ ಅದೇ ಬೇಕು ಅಂತಂದರೆ ಅವ್ರು ಅದನ್ನೇ ತೆಕ್ಕೊಡ್ತಾರೆ, ಅವ್ರಿಗೆ ಅಭ್ಯಾಸ ಇರುತ್ತಲ್ವ, ಅದನ್ನೇ ತಗೋತಾರೆ ಅವರು. ನೋಡಿ, ಅದೇ ಫಸ್ಟ್ ಈ ಥರ ಒಂದು ಜಗ್ಗಿಗೆ ಹಾಕೊಂತಾರೆ, ಆಮೇಲೆ ಕವರ್ಗೆ ಹಾಕಿ ಪ್ಯಾಕೆಟ್ ಮಾಡಿ ಕೊಡ್ತಾರೆ.
One second, one second, one second, one second. ಬೇಡ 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 ಬೇಡ. ಇದು ಅದ್ರ ಡಿಫ್ರೆಂಟ್ ಆಗಿತ್ತಲ್ಲ ಅಕ್ಕ, ಅದಿಡ್ಲ?
ಹಾಂ, ಚೆನ್ನಾಗಿದೆ ನೋಡಿ. ಇದೆಲ್ಲ ಬಿಂದು ತಗೋತಾ ಇರೋ ಮೀನುಗಳು ಪರ್ಚೇಸ್ ಮಾಡ್ತಿದ್ದಾಳೆ ಮನೆಗೆ. ವೈಟ್ ವೈಟ್. ಬಿಂದು, ನೀನು ಎಷ್ಟು ವರ್ಷದಿಂದ ತಗೋತಾ ಇದೀಯಾ? ನಿನ್ನ ಎಕ್ಸ್ಪೀರಿಯನ್ಸ್ ಹೇಗಿದೆ ಇಲ್ಲಿ ಪರ್ಚೇಸ್ ಮಾಡಿರೋದ್ರಿಂದ?
ನಾನಿಲ್ಲಿ ಬಂದು 4 ವರ್ಷದಿಂದ fish ತಗೋತಾ ಇದ್ದೀನಿ. ಬಟ್ ಚೆನ್ನಾಗಿರುತ್ತೆ, ರೇಟು ಕೂಡ ಕಮ್ಮಿ.
ಓಕೆ.
ಬೇರೆ ಕಡೆ ಎಲ್ಲ ಕಂಪ್ಯಾರಿಸನ್ ಮಾಡಿದ್ರೆ ತುಂಬಾ ಕಡಿಮೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಚೆನ್ನಾಗಿ ಅವರೇ ಹೇಳ್ತಾರೆ ಈ ಯಾವ fish ಜೊತೆ ಹೊಂದ್ಕೊಳ್ಳುತ್ತೆ, ಎಷ್ಟು ಇರುತ್ತೆ, ಮತ್ತು ಯಾವ fish ಒಳಗಡೆ ಯಾವ್ದು ಬಿಡ್ಬೋದು ಅಂತೆಲ್ಲ ಅವರೇ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿ ಕೊಡ್ತಾರೆ.
ನಿನಗೆ ಬಾಳಿಕೆ ಚೆನ್ನಾಗಿ ಬಂದಿದೆಯಾ ತಗೊಂಡೋದ್ಮೇಲೆ?
ಹಾಂ, ಬಟ್ ನಾವು ಮೇಂಟೈನ್ ಮಾಡೋದ್ರಲ್ಲಿರುತ್ತೆ.
ಹ್ಞೂ ಹ್ಞೂ
ಬಟ್ fish ಬಗ್ಗೆ ಅದು ಪ್ರಾಬ್ಲಮ್ಸ್ ಏನಿರಲ್ಲ.
ಸಜೆಸ್ಟ್ ಮಾಡ್ತೀಯಾ, ತಗೋಬೋದಾ ಆಡಿಯನ್ಸ್?
ಹಾಂ, ಮಾಡ್ಬೋದು. ಹಾಂ, ನಾನು ಸುಮಾರು 4 ವರ್ಷದಿಂದ ತಗೋತಾ ಇದ್ದೀನಿ, ಮಾಡ್ಬೋದು, ತೊಂದರೆ ಇಲ್ಲ.
Okay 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 okay.
ಹಾಂ
ನಿನಗೆ ಈ ಒಂದು ಪ್ಲೇಸ್ ಇಷ್ಟ ಆಗುತ್ತೆ fish ಎಲ್ಲ ಖರೀದಿ ಮಾಡೋದು?
ಹಾಂ, ನನ್ಗೆ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ನಾನು ಒಂದು 4-5 ಅಂಗಡಿ ತೊಗೊಂಡಿದ್ದೀನಿ. ಬಟ್ ನನಗೆ ಇಲ್ಲಿ ತಗೊಂಡಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ.
ಬೇರೆ ಕಡೆನೂ ನೋಡಿದ್ಯಾ ನೀನು, ಬಟ್ ಫೈನಲ್ ಆಗಿ ನಿನಗೆ ಇಲ್ಲಿ ಕಂಫರ್ಟ್ ಇದೆ.
ಹಾಂ, ನೋಡಿದ್ದೀನಿ ತುಂಬ. ಹಾಂ, ಫೈನಲ್ ಆಗಿ ನನಗೆ ಇಲ್ಲಿ ಕಂಫರ್ಟ್ ಇದೆ.
ಓಕೆ ಸ್ನೇಹಿತರೆ, ನೋಡಿ, ಇದು ಯಾವುದೇ ರೀತಿಯ ಸ್ಪಾನ್ಸರ್ಶಿಪ್ ವಿಡಿಯೋ ಅಲ್ಲ. ಸೊ ನಮ್ಮ ಮನೇಲಿ ಇಲ್ಲಿ ಪರ್ಚೇಸ್ ಮಾಡ್ತಾರೆ. ಇದರ ಒಂದು ಪ್ಲೇಸನ್ನು ತೋರಿಸೋದ್ರಿಂದ ಅವಶ್ಯಕತೆ ಇರೋರು ಕೆಲವ್ರಿಗೆಲ್ಲ ಮನೇನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಇಟ್ಕೋಬೇಕು ಅಂತ, ಮತ್ತೆ ಈ ಥರ ಎಲ್ಲ fish ಇರ್ಬೋದು, ಆಮೇಲೆ ಪೆಟ್ಸ್ ಇರ್ಬೋದು, ಬರ್ಡ್ಸ್ ಇರ್ಬೋದು, ಆ ಥರದ್ದೆಲ್ಲ ಸಾಕಬೇಕು ಮನೇಲಿ ಅಂದ್ಬಿಟ್ಟು ಆಸಕ್ತಿ ಇರುತ್ತೆ. ಅಂತಹ ಆಸಕ್ತಿ ಇರೋರಿಗೆ ಮೇ ಬಿ ಒಂದು ಹೆಲ್ಪ್ ಆಗ್ಬೋದು ಅಂದ್ಬಿಟ್ಟು ಇದು ಒಂದು ಜಸ್ಟ್ ಒಂದು vlog ಥರ ಅಷ್ಟೇ ತೋರಿಸ್ತಾ ಇದ್ವಿ, ಮತ್ತೇನಿಲ್ಲ. ಸೊ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲನ್ನು. ನಿಮಗೂ ಏನಾದ್ರು ಅವಶ್ಯಕತೆ ಇತ್ತು ಅಂತಂದರೆ ನೀವು ಇಲ್ಲಿ ಪರ್ಚೇಸ್ ಮಾಡ್ಬೋದು. ಯಾಕಂತಂದರೆ ಅವರು 4 ವರ್ಷದಿಂದ ಬಿಂದು ಇಲ್ಲಿ ಪರ್ಚೇಸ್ ಮಾಡಿ ತುಂಬ ಫಿಶಸ್ಸನ್ನು ಸಾಕಿದ್ದಾಳೆ. ಸೊ ಅವಳು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅನ್ನೋದನ್ನು ಸಹ ನಿಮಗೆ ಈಗಾಗಲೇ ಎಕ್ಸ್ಪೀರಿಯನ್ಸ್ ಮಾಡಿಬಿಟ್ಟು ತೋರಿಸಿದ್ದೀನಿ. ಸೊ ಹಾಗಾಗಿ ಸ್ನೇಹಿತರೆ, ಧನ್ಯವಾದಗಳೊಂದಿಗೆ ತ್ರಿವೇಣಿ. ಅದು ಓಡ್ತಿರುತ್ತೆ ಸರ್ ನಿಮ್ಮ ಹತ್ರ?
ಓಡ್ತಾ ಇರುತ್ತೆ ಅದು.
ಆ ಕಡೆ
ನಾನು ಇದೊಂದು ಪುಟ್ಟ ತೊಗೊಳೋಣ ಅಂತ ಅನ್ಕೊಂಡಿದ್ದೀನಿ. ಈ ಥರದ್ದು ಒಂದು ಪುಟ್ಟದು ಒಂದು ತೊಗೊಳೋಣ ಅಂತ ಅನ್ಕೊಂಡಿದ್ದೀನಿ.
ತಾಳಿ
ಇದಕ್ಕೆ ಯಾವ fish ರೆಫರ್ ಮಾಡ್ತೀರಾ?
ಫೈಟರ್ fish ಕೊಡಿ.
ಫೈಟರ್ fish ಕೊಡ್ತಾರಂತೆ.
ಫೈಟರ್
ನನ್ಗೆ ಆ ವೈಟ್ ಒನ್ ತುಂಬ ಇಷ್ಟ ಆಯಿತು, ಎಷ್ಟು ಚೆನ್ನಾಗಿದೆ ನೋಡಿ ನೋಡೋಕ್ಕೆ. ಮತ್ತು ಇದೆಲ್ಲ ಬ್ಲೂ ಬರ್ಡ್ಸ್. ಸರ್, ಇದು ಬರ್ಡ್ಸ್ ಎಲ್ಲ ಏನು ಪೇರ್ಗೆ ರೇಟು?
ನಿಮಗೆ ಅದೊಂದು 550 ರುಪೀಸ್ ಪೇರ್ ಇದೆ.
550 ಇದೆಯಂತೆ ಇದು ಪೇರ್. ಏನಿದು ಲವ್ ಬರ್ಡ್ಸ್ ಅಂತಾನೇನಾ ಹೆಸರು?
ಹಾಂ, ಲವ್ ಬರ್ಡ್ಸ್.
ಫುಡ್ ಎಲ್ಲ ಏನು ಸರ್ ಇದಕ್ಕೆ?
ನವಣೆ ಅಂತ ಬರುತ್ತೆ, ಮತ್ತೆ ಸಾಂಬಾರ್ ಸೊಪ್ಪು ಹಾಕ್ತಾರೆ.
ನವಣೆ ಮತ್ತೆ ಸಂಬಾರ್ ಸೊಪ್ಪಂತೆ ಫುಡ್ಡು. ನೋಡಿ ಅಲ್ಲಿದೆ ಅದೇ ನವಣೆ. ನೋಡಿ ಇಷ್ಟು ಬಿಂದು ತಗೊಂಡಿದ್ದಾಳೆ, 6 ಪೇರ್ ಏನೋ ತಗೊಂಡಿದ್ದಾಳೆ. ಬರ್ಡ್ಸ್ ಎಲ್ಲ ಮನೆಗೆ ತಗೊಂಡೋಗಿ ಸಾಕೋದಕ್ಕೆ ಕೇಜಸ್ ಕೂಡ ಸಿಗುತ್ತೆ. ಸರ್, ಇದು ಕೇಜಸ್ ಎಲ್ಲ ಏನಿದೆ ರೇಟು? 350 400 ರೇಂಜಲ್ಲಿ ಸಿಗುತ್ತಂತೆ ಈ ರೀತಿ. ಸೊ ಸಾಧ್ಯವಾದಷ್ಟು ನಿಮಗೆ ರೇಟ್ಸನ್ನು ಸಹ ಹೇಳೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಮತ್ತೆ ಫಿಶ್ಶಿಗೆ ಹಾಕೋ ಫುಡ್ ಕೂಡ ಸಿಗುತ್ತೆ ನೋಡಿ, ಅಲ್ಲೆಲ್ಲ ಇಟ್ಟಿದ್ದಾರಲ್ಲ ಅದೆಲ್ಲ ಫಿಶ್ಗೆ ಹಾಕೋ ಫುಡ್ ಕೂಡ ಇಲ್ಲಿ ಅವೈಲಬಲ್ ಇದೆ. ಫಿಶ್ಶಿಗೆ ಹಾಕೋ ಮೆಡಿಸನ್ ಅಂತೆ, ಅದು ಕೂಡ ಸಿಗುತ್ತಂತೆ. ನನಗೆ ಗೊತ್ತಿರ್ಲಿಲ್ಲ ಅದಕ್ಕೂ ಮೆಡಿಸನ್ ಸಿಗುತ್ತೆ ಅಂತ. ಇದೇನು ಡ್ರಾಪ್ಸ್ ಹಾಕೋದಾ?
3 drops, 4 drops, aquarium fish tank ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ ಸ್ನೇಹಿತರೆ, ಮುಂಚೆ ನಾನು ಈ ಥರದ ಈ ಸೈಜಿಂದನ್ನ ಮೇಂಟೈನ್ ಮಾಡ್ತಾ ಇದ್ದೆ, ಇತ್ತೀಚೆಗೆ ಬಿಟ್ಟೆ. ಮುಂಚೆ ನಮ್ಮ ಫಾದರ್ ಮನೇಲಿ ನಾನು ಮೇಂಟೈನ್ ಮಾಡ್ತಾ ಇದ್ದೆ, ಇವಾಗ ಒಂದು ಚಿಕ್ಕದು ಈ ರೀತಿ ತೊಗೊಂಡಿದ್ದೀನಿ. ತೋರಿಸ್ತೀನಿ ನಿಮಗೆ ಮನೇಲಿ ಅದನ್ನು ಬಿಟ್ಟ ಮೇಲೆ ಅದು ಯಾವ ರೀತಿ ಇದೆ ಅಂದ್ಬಿಟ್ಟು. ಸ್ನೇಹಿತರೆ, ಇವಾಗ ಆಲ್ರೆಡಿ ನಾವು ಮನೆಗೆ ಬಂದಿದ್ದೀವಿ. fish ಟ್ಯಾಂಕಿಗೆ ಮೀನನ್ನು ಇವಾಗ ಬಿಂದು ಬಿಡ್ತಿದ್ದಾಳೆ. ಸೊ ಜಸ್ಟ್ ತೋರಿಸ್ತಾ ಇದ್ದೀವಿ ಅದು ಅವಳು ಯಾವ ರೀತಿ ಬಿಡ್ತಾಳೆ, ಅದೇ ಯಾವ ರೀತಿ ನೋಡೋದಕ್ಕೊಂಥರ ಏನೋ ಒಂಥರ ಚೆನ್ನಾಗಿರುತ್ತಲ್ವ. ಸೊ ಹಾಗಾಗಿ ನಿಮಗೆ ತೋರಿಸ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ತೋರಿಸ್ತಾ ಇದ್ದೀನಿ. ಇದು ನಮ್ಮ ಮನೆಯಲ್ಲಿರ್ತಕ್ಕಂತಹ ಅಕ್ವೇರಿಯಮ್ಮು. ನೋಡಿ, ಅದು ಆ ಕಡೆ ಲಾಸ್ಟ್ ಒನ್ ಇದೆಯಲ್ಲ, ಅದು ಪಾಚಿ ಎಲ್ಲ ತಿನ್ನುತ್ತೆ. ಸುಮಾರು ಒಂದು 4 ಅಡಿ ಅಗಲ, ಒಂದು 2, 2.5 ಅಡಿ ಹೈಟ್ ಇದೆ. ನಮ್ಮ ಮನೆಯಲ್ಲಿ ಬಿಂದು ಇದನ್ನೆಲ್ಲ ನೋಡ್ಕೊಳೋದು, ಮೇಂಟೈನ್ ಮಾಡೋದು, ಫುಡ್ಡು, ಕ್ಲೀನಿಂಗು ಎಲ್ಲ ಅವ್ರದ್ದೇ. ಸುಮಾರು ಎಷ್ಟು ವರ್ಷ ಆಯಿತು ಇದನ್ನು ಮೇಂಟೈನ್ ಮಾಡೋಕೆ ಹಿಡಿದು? 4 ವರ್ಷದಿಂದ ಅವರು ಇಷ್ಟು ದೊಡ್ಡ ಅಕ್ವೇರಿಯಮನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ. ಸೊ ನೋಡಿ, ಈ ರೀತಿ ಕವರಲ್ಲಿದೆ. ಇವಾಗ ಎಷ್ಟು ತೊಗೊಂಬಂದಿದ್ದು ನಾವು?
7 ಏನೋ ಇದೆ, 6 ಪೇರು.
7 ಏನೋ ತೊಗೊಂಬಂದಿದ್ದೀವಿ. 6 ಪೇರು, ಒಂದು ಎಕ್ಸ್ಟ್ರಾ.
ಏ ಏ ಏ ಏ ಏ ಅಲ್ಲಿ ಅದು ಎಷ್ಟು ಖುಷಿ ಬರ್ತೈತೆ.
ಸೊ ಅಲ್ಲೇ ನೋಡಿ, ಅದು ಬೇರೆ fish ಬಂದಿದೆಯಲ್ಲ, ಸ್ವಲ್ಪ ಫ್ರೆಂಡ್ಲಿಯಾಗಿ ಇದಾಗಬೇಕಲ್ವಾ, ಸೊ ಪರಿಚಯ ಮಾಡ್ಕೊತಾ ಇದ್ದಾವೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.